Hi guys, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದ್ರೆ ಮೊದಲಿಗೆ ಎಲ್ರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದ್ರೆ ಬಿಗ್ ಬಾಸ್ ಸೀಸನ್ ಹನ್ನೊಂದು ಸೊ ಇನ್ನೇನು ಕೆಲವೇ ದಿವಸಗಳಲ್ಲಿ ಶುರು ಆಗುತ್ತೆ. ಬಟ್ ಆದರೆ ಡೇಟ್ಗಳಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ. ಸೊ ನಿಮ್ಗೆ ಗೊತ್ತಿರೋಂಗೆ ನಾರ್ಮಲಿ ಬಿಗ್ ಬಾಸ್ ಸೀಸನ್ ಬಂದು ಅಕ್ಟೋಬರಲ್ಲಿ ಶುರು ಆಗುತ್ತೆ. ಮೇ ಬಿ ಈ ಒಂದು ಸೀಸನ್ ಸ್ವಲ್ಪ ಬೇಗ ಶುರು ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಕಾರಣ ಏನು ಅಂತಂದರೆ ಟ್ವೆಂಟಿ ನೈನ್ತ್ ಅಂತ ಹೇಳ್ತಾ ಇದ್ದಾರೆ, ಟ್ವೆಂಟಿ ನೈನ್ತ್ ಸೆಪ್ಟೆಂಬರ್. ಸೊ ಆ ಒಂದು ಡೇಟ್ ಏನಕ್ಕೆ ಹೇಳ್ತಿದ್ದಾರೆ ಅಂತಂದರೆ, ಸೊ ನಿಮ್ಗೆ ಗೊತ್ತಿರೋಂಗೆ ಇವಾಗ ಕಲರ್ಸ್ ಕನ್ನಡದಲ್ಲಿ nine thirty show nine thirty show ಯಾವ್ದು ನಡೀತಿದೆ, ಸೊ ಅದು ಯಾವಾಗ ಕ್ಲೋಸ್ ಆಗುತ್ತೆ, ಸೊ ಅದಾದ್ಮೇ ಅದಾದ ನೆಕ್ಸ್ಟ್ ವೀಕ್ ಅಥವಾ ಅದರ ಅದರ next week so Bigg Boss season ಅಂದರೆ ಅನೌನ್ಸ್ ಆಗುತ್ತೆ. ಸೊ ಆ ಒಂದು ಡೇಟ್ಗೆ ಆನ್ ಏರ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನಿಮ್ಗೆ ಗೊತ್ತಿರೋಂಗೆ ಇವಾಗ ಒಂಬತ್ತುವರೆ ಗಂಟೆಗೆ ಗಿಚ್ಚಿಗಿಲ್ಲಿ ಶೋ ಅಲ್ಲಿ ರನ್ ಆಗುತ್ತೆ ಕಲರ್ಸ್ ಕನ್ನಡದಲ್ಲಿ. ಸೊ ಅದ್ರದ್ದು ಫೈನಲ್ ಬಂದು ಹದಿನಾಲ್ಕು ಮತ್ತು ಹದಿನೈದನೇ ತಾರೀಕು. ಸೊ ಅದ್ರದ್ದು ಫೈನಲ್ ಎಪಿಸೋಡ್ಗಳು ಅಂದರೆ ಆ ಒಂದು ಶೋ ಫೈನಲ್ ಇದೆ. So may be last episode ಬಂದು ಹದಿನೈದನೇ ತಾರೀಕು ಗಿಚ್ಚಿಗಿಲ್ಲಿದು ಗಿಚ್ಚಿಗಿಲಿಗಿಲಿ ಶೋದು ಹದಿನೈದನೇ ತಾರೀಕು ಅಂತ ಆಲ್ರೆಡಿ ಜಿಯೋ ಸಿನಿಮಾ ಒಂದು ಒಂದು ಆ್ಯಪ್ ಇದರಲ್ಲಿನೇ ಅವರು ಹಾಕೊಂಡಿದ್ದಾರೆ. ಹದಿನೈದನೇ ತಾರೀಕು ಗಿಚ್ಚಿಗಿಲಿ ಗಿಲಿ ಶೋ ಎಂಡ್ ಆಗುತ್ತೆ. ಸೊ ಅದಾದ ನೆಕ್ಸ್ಟ್ ವೀಕಲ್ಲಿ ಅನುಬಂಧ ಅವಾರ್ಡ್ಸ್ ಏನಿದೆ, ಸೊ ಆಲ್ರೆಡಿ ಅದು ಅವರು ಕೂಡ ಅನೌನ್ಸ್ ಮಾಡಿದ್ದಾರೆ. ಇಪ್ಪತ್ತು ಮತ್ತು ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ಮೂರು ದಿನ ಅನುಬಂಧ ಅವಾರ್ಡು ಟೆಲಿಕಾಸ್ಟ್ ಆಗುತ್ತೆ. ಸೊ ಇಲ್ಲಿಗೆ ಆ ಒಂಬತ್ತುವರೆ ಸ್ಲಾಟ್ ಏನಿದೆ, ಸೊ ಅದು ಖಾಲಿಯಾಗಿ ಉಳ್ಕೊಳ್ಳುತ್ತೆ. ಸೊ ನೆಕ್ಸ್ಟ್ ವೀಕಿಗೆ maybe twenty ninth Bigg Boss show on air ಆಗ್ಬೋದು. ಮಿಸ್ ಆದರೆ ಸಿಕ್ಸ್ತ್ ಅಕ್ಟೋಬರ್ ಅಂದರೆ ಅದ್ರ ನೆಕ್ಸ್ಟ್ ವೀಕು ಅಂದರೆ ಅಕ್ಟೋಬರ್ ಆರನೇ ತಾರೀಕು ಬಿಗ್ ಬಾಸ್ ಸೀಸನ್ ಹನ್ನೊಂದು ಗ್ರ್ಯಾಂಡ್ ಓಪನಿಂಗ್ ಆಗುತ್ತೆ ಅಂತ ಹೇಳ್ಬೋದು. So twenty ninth September maybe ninety percent chance ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಟ್ ಸಿಕ್ಸ್ತ್ ಅಕ್ಟೋ ಅಕ್ಟೋಬರ್ಗೆ maybe ninety nine point nine chance ಇದೆ. ಯಾಕಂತಂದರೆ ನಾರ್ಮಲಿ ಲಾಸ್ಟ್ ಸೀಸನ್ ಟೆನ್ನಲ್ಲೂ ಕೂಡ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಅನುಬಂಧ ಅವಾರ್ಡ್ ಆಯಿತು. ಸೊ ಅದಾದ ನೆಕ್ಸ್ಟ್ ವೀಕಲ್ಲಿ ಒಂದು ವೀಕ್ ಗ್ಯಾಪ್, ಒಂದು ವೀಕೆಂಡ್ ಗ್ಯಾಪ್ ಕೊಟ್ಟು ಸೊ ನೆಕ್ಸ್ಟ್ ಸೆವೆಂತ್ ಅಂತ ಅನ್ಸುತ್ತೆ, ಸೆವೆಂತ್ ಆರ್ ಏಯ್ತಲ್ಲಿ ಅಕ್ಟೋಬರ್ ಸೆವೆಂತ್ ಆರ್ ಏಯ್ತ್ ಡೇಟ್ಗೆ ಬಿಗ್ ಬಾಸ್ ಸೀಸನ್ ಹತ್ತರ ಒಂದು ಗ್ರ್ಯಾಂಡ್ ಓಪನಿಂಗ್ ಕೂಡ ಟೆಲಿಕಾಸ್ಟ್ ಆಗಿತ್ತು. ಸೊ ಅದೇ ರೀತಿಯಲ್ಲಿ ತೊಗೊಳಕ್ಕೆ ಹೋದ್ರೆ ಒಂದು ವೀಕ್ ಗ್ಯಾಪ್ ಕೊಡ್ತಾರೆ, ಅನುಬಂಧ ಅವಾರ್ಡ್ ಆದ ಒಂದು ವೀಕ್ ಗ್ಯಾಪ್ ಕೊಟ್ಟು. ಸೊ ಮೇ ಬಿ ಆ ಟೈಮಲ್ಲಿ ಬಿಗ್ ಬಾಸ್ ತಂಡದವರು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಸೊ ಪ್ರೆಸ್ ಮೀಟ್ ಮಾಡಿ ಅನೌನ್ಸ್ ಮಾಡಿದಾದ ಒಂದು ವೀಕ್ಗೆ ಸೊ ಅದನ್ನು ಆನ್ ಏರ್ ತೊಗೊಂಡು ಬರ್ತಾರೆ ಅಂತ ಅನ್ಕೊಂತೀನಿ. Maybe sixth October so final date ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Bigg Boss season eleven sixth ಅಕ್ಟೋಬರ್ಗೆ on air ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಆ್ಯಂಡ್ ಸುಮಾರು ವಿಷಯಗಳು ಕೂಡ ಹೊರಗಡೆ ಬರ್ತಿದೆ. ಅದೇನಂತಂದರೆ ಅದೇ ಕಂಟೆಸ್ಟೆಂಟ್ಗಳು ಅವ್ರು ಹೋಗ್ತಾರೆ ಇವ್ರು ಹೋಗ್ತಾರೆ ಅಂತ. ಬಟ್ ಕನ್ಫರ್ಮ್ ಆಗಿ ಹೇಳೋದು ತುಂಬ ಕಷ್ಟ ಇದೆ. ಸೊ ಇನ್ನೊಂದು ತ್ರೀ ಫೋರ್ ಡೇಸ್ ಇದೆ ಅಂತಂದಾಗ ಏನು ಒಂದು ಸುದ್ದಿಗಳು ಬರ್ತವೆ. ಸೊ ಅದನ್ನು ಅಟ್ಲೀಸ್ಟ್ ನಂಬೋದು. ಬಟ್ ಇವಾಗ ಬರುವಂಥದ್ದು ಓನ್ಲಿ ಓನ್ಲಿ ತರ್ಟಿ ಸೆವೆಂಟಿ ಅಂತ ಹೇಳ್ಬೋದು. ತರ್ಟಿ ಪರ್ಸೆಂಟ್ ನಂಬೋದು, ಸೆವೆಂಟಿ ಪರ್ಸೆಂಟ್ ಅದೆಲ್ಲ ಸುಮ್ಮನೆ ಗಾಳಿ ಸುದ್ದಿ ಆಗಿರುತ್ತೆ. ಆ್ಯಂಡ್ ರೀಸೆಂಟಾಗಿ ಕೂಡ ಒಂದು ಲೋಗೋದೊಂದು ಪ್ರೋಮೋ ಬಿಟ್ಟಿದ್ರು. ಸೊ ಅದರಲ್ಲಿ ನಿಮ್ಗೆ ಗೊತ್ತಿರೋಂಗೆ ಫೈರ್ ಆ್ಯಂಡ್ ವಾಟರ್ದು ಆ ಥರದ್ದೊಂದು ಕಾನ್ಸೆಪ್ಟ್ ಅಥವಾ ಥೀಮ್ ಅಂತ ಹೇಳ್ಬೋದು. ಸೊ ಅದನ್ನು ಇಟ್ಕೊಂಡು ಬರ್ತಿದ್ದಾರೆ. ಅಂದರೆ ಫೈರ್ ಅಂತಂದರೆ ಒಂದು ಅಗ್ರೆಷನ್ನು, ಫೈಟು, ಆ ಥರದ ವಾರು. ಆ್ಯಂಡ್ ಈ ಕಡೆಗೆ ಅದನ್ನು ನೀವು ವಾಟರ್ ಅಂತಲೇ ಹೇಳ್ಬೋದು ಅಥವಾ ಐಸ್ ಅಂತನಾದ್ರೂ ಹೇಳ್ಬೋದು. ಸೊ ಈ ಕಡೆಗೆ ಒಂದು ಸ್ವಲ್ಪ ಕಾಮ್ ಆಗಿ ಕಂಪೋಸ್ ಆಗಿರುವಂಥ ಕಂಟೆಸ್ಟೆಂಟ್ಗಳು ಕೂಡ ಇರ್ತಾರೆ. ಸೊ ಆ ರೀತಿಯ ಒಂದು ಕಂಟೆಸ್ಟೆಂಟ್ಗಳನ್ನ ತೊಗೊಂಡು ಬರ್ತಾರೆ ಅಥವಾ ಅಂತ ಅನಿಸುತ್ತೆ ನನಗೆ. ಸೊ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಂದರೆ ಲಾಸ್ಟ್ ಸೀಸನಲ್ಲಿ ಸೊ ಅಂಥ ಒಂದು ಫೇಮಸ್ ಫೇಸ್ಗಳು ಯಾವೂ ಇರಲಿಲ್ಲ, ಆದರೂ ಕೂಡ ಆ ಒಂದು ಮಟ್ಟಕ್ಕೆ ಸೌಂಡ್ ಮಾಡಿತ್ತು. ಸೊ ಈ ಒಂದು ಟೈಮಲ್ಲೂ ಕೂಡ ಏನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬರ್ತಾರೆ, ತುಂಬ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಲಾಸ್ಟ್ ಟೈಮ್ ಒಂದು ಕಾಂಟ್ರವರ್ಸಿ ಅಂತೂ ಹೆವಿ ಆಗಿತ್ತು. ಸೊ ಈ ಸರಿ ಏನಾಗುತ್ತೆ ಅಂತ ನೋಡಬೇಕು. ಆ್ಯಂಡ್ ಬಿಗ್ ಬಾಸ್ ಮನೆ ಬಗ್ಗೆ ಕೆಲವೊಂದು ವಿಷಯಗಳು ಬರ್ತಾ ಇತ್ತು. ಸೊ ಅಲ್ಲಿ ಇಲ್ಲಿಗಲ್ ಆಗಿ ಒಂದು ಹೌಸ್ನ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಸೊ ಕೃಷಿ ಭೂಮಿನಲ್ಲಿ ಆ ಒಂದು ಮನೆ ಕಟ್ಟಿದ್ದಾರೆ ಅಂತ. ಸೊ ಎರಡು ಮೂರು ಸೀಸನ್ ಆಲ್ರೆಡಿ ನಡ್ಕೊಂಡು ಬರ್ತಾ ಇದೆ. ಸೊ ಲಾಸ್ಟ್ ಸೀಸನ್ ಮಧ್ಯದಲ್ಲೂ ಕೂಡ ಇದನ್ನ ಒಂದು ನೋಟಿಸ್ ಕೊಟ್ಟಿದ್ರು, ಬಟ್ ಅದು ವಿಚಾರಣೆ ಎಲ್ಲ ಆಗಿ ಅದು ಸೀಸನ್ ಆರಾಮಾಗಿ ಕಂಪ್ಲೀಟ್ ಆಯಿತು. ಮೇ ಬಿ ಮತ್ತೆ ರೀಸೆಂಟಾಗಿ ನೋಡಿದೆ ನ್ಯೂಸಲ್ಲಿ, ಸೊ ಹಿಂಗೆ ಆಗ್ತಿದೆ ಅಂತ. ಮೇ ಬಿ ಅದೇನು ಪ್ರಾಬ್ಲಮ್ ಇಲ್ಲ ಅಂತ ಅನ್ಸುತ್ತೆ ನನಗೆ, ಯಾಕೆ ಅದನ್ನೆಲ್ಲ ಬಗೆಹರಿಸ್ಕೊಂಡಿರ್ತಾರೆ. ನಮ್ಮ ದೇಶದಲ್ಲಿ ನಡೆಯುತ್ತೆ ಗುರು, ಕಾಸು ಕೊಟ್ಟರೆ ಏನು ನಡೆಯಲ್ಲ ಹೇಳಿ. ಬಡವರಾದರೆ ಎಲ್ಲ ನ್ಯಾಯ, ಅಂದರೆ ಈ ಕಾನೂನೆಲ್ಲ ಅಪ್ಲೈ ಆಗುತ್ತೆ. ದುಡ್ಡಿರೋಂಥವ್ರಿಗೆ ಸ್ವಲ್ಪ ಕಾಸು ಕೊಟ್ಟರೆ ಅವರು ಎಲ್ಲಿ ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು, ನಡೆಯುತ್ತೆ. ಬಿಗ್ ಬಾಸ್ ಸೀಸನ್ ಲೆವೆನ್ ಆರಾಮಾಗಿ ನಡೀತಾ ಇದೆ ಒಂದು ಪ್ಲೇಸಲ್ಲಿ, ಸೊ ಯಾವುದೇ ಡೌಟ್ ಇಲ್ಲ. ಆ್ಯಂಡ್ ಬಿಗ್ ಬಾಸ್ ಯಾರ್ಯಾರು ನೋಡಬೇಕು ಅಂತ ಕಾಯ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ಒಂದು ಚಾನಲಲ್ಲಿ ಬಿಗ್ ಬಾಸ್ ಶುರು ಆದಾಗ ಸೊ ಅಪ್ಡೇಟ್ಗಳು ಮತ್ತು ಅದ್ರ ಬಗ್ಗೆ ವೀಡಿಯೋಸ್ಗಳು, ರಿವ್ಯೂಗಳು, ರಿಯಾಕ್ಷನ್ಗಳು ಅದೆಲ್ಲ ಬರ್ತಾ ಹೋಗುತ್ತೆ. ಸೊ ಮತ್ತೆ ಫೈನಲ್ ಆಗಿ ಹೇಳ್ತಾ ಇದ್ದೀನಿ, ಬಿಗ್ ಬಾಸ್ ಸೀಸನ್ ಹನ್ನೊಂದು ಟ್ವೆಂಟಿ ನೈನ್ತ್ ಸೆಪ್ಟೆಂಬರ್ಗೆ ಆನ್ ಏರ್ ಆಗ್ಬೋದು. ಅದು ಇಲ್ಲ ಅಂತಂದರೆ ಸಿಕ್ಸ್ತ್ ಅಕ್ಟೋಬರ್ಗಂತೂ ಕನ್ಫರ್ಮ್ ಆಗಿ ಆನ್ ಏರ್ ಆಗುತ್ತೆ. ಸೊ ಈ ಎರಡು ಡೇಟ್ ನೆನ್ಪಿಟ್ಕೊಳ್ಳಿ, twenty nine September, sixth October, ಇವೆರಡರಲ್ಲಿ ಪಕ್ಕ ಒಂದಿನ ಈ ಒಂದು ಏನು ಹೇಳ್ತೀವಿ ಬಿಗ್ ಬಾಸ್ ಸೀಸನ್ ಹನ್ನೊಂದು ಆನ್ ಏರ್ ಆಗುತ್ತೆ. ಓಕೆ, ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.